ಇವತ್ತು ಶಶಿಧ್ವನಿ ಒಂದು ನ್ಯೂಸ್ ಚಾನಲ್ಲಿಗೆ ಒಬ್ಬ ಅಪರೂಪದ ವ್ಯಕ್ತಿ, ಉತ್ತರ ಕನ್ನಡ ಜಿಲ್ಲೆ ಅಪರೂಪದ ವ್ಯಕ್ತಿ ಸಿಕ್ಕಿದ್ದಾರೆ. ಆ ವ್ಯಕ್ತಿಯನ್ನು ಪರಿಚಯಿಸ್ತಾ ಇದ್ದೀನಿ ತಮಗೆಲ್ಲರಿಗೂ ಕೂಡ. ಈ ಪರಿಚಯ ಮಾಡಿಸ್ಲಿಕ್ಕೆ ಉದ್ದೇಶ ಏನು ಅಂತಂದರೆ, ಒಂದು ಹ್ಯುಮ್ಯಾನಿಟಿ, ಒಂದು ಮಾನವೀಯ ನೆಲೆಯಲ್ಲಿ ನೆಲೆಗಟ್ಟಿನಲ್ಲಿ ಇರ್ತಕ್ಕಂತಹ ಈ ಸಮಾಜದಲ್ಲಿ ಇಂಥವರು ಕೂಡ ಇದ್ದಾರೆ ಅನ್ನೋಕ್ಕೆ ಒಂದು ಜ್ವಲಂತ ಸಾಕ್ಷಿ ಕೂಡ ನಾವು ತಮ್ಮೆದುರಿಗೆ ತರಬಯಸ್ತಾ ಇದ್ದೀವಿ. ಈಗ ಅವರನ್ನು ಮಾತಾಡಿಸ್ತೀನಿ ನಾನು. ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ನನ್ನ ಹೆಸರು ಜಾಫರ್ ಕುಕ್ಕಳ್ಳಿ ಅಂತ ಹೇಳಿ.
ಜಾಫರ್ ಕುಕ್ಕಳ್ಳಿ ಅಂತ. ಓಕೆ.
ಕುಮಟಾ ತಾಲೂಕು ಸಂತೆಗುಡಿ ಗ್ರಾಮದವನು.
ಕುಮಟಾ ತಾಲೂಕು ಸಂತೆಗುಳಿ ಗ್ರಾಮದವರು.
ಸಂತೆಗುಡಿ.
ಸರ್, ತಮ್ಮ ವೃತ್ತಿ?
ವೃತ್ತಿ ಅಂದರೆ
ನಿಮ್ಮ ಕೆಲಸ?
ನಮ್ಮ ಕೆಲಸ ಹಿಂಗೆ ಕಾಂಟ್ರಾಕ್ಟ್ ಮಾಡ್ತಿದ್ದೇನೆ.
ಅವರು ಕಾಂಟ್ರಾಕ್ಟ್ ಮಾಡ್ತಾರೆ. ಈಗ ಅವರನ್ನು ಏನು ಅಂತ ಪರಿಚಯಿಸಬೇಕು ಅಂತಂದರೆ, ಒಂದು ಮಾನವೀಯ ನೆಲೆಗಟ್ಟಿನಲ್ಲಿ ಈಗ ಆನ್ the way ಅವರು ಬೆಂಗಳೂರಿನಿಂದ ಅವರ ಊರಿಗೆ ಕುಮಟಾಕ್ಕೆ ಒಂದು ದಿನ ಪ್ರಯಾಣ ಮಾಡ್ತಾ ಇರ್ತಾರೆ. ಈ ಕೆಲವು ದಿನಗಳ ಹಿಂದೆ ಅವರು ಮತ್ತು ಅವ್ರ ಪತ್ನಿ ಅವರು ಪ್ರಯಾಣ ಮಾಡ್ತಾ ಇರ್ತಾರೆ ಬೆಂಗಳೂರು ಟು ಕುಮಟಾ ರಾತ್ರಿ.
ಹ್ಞೂ ಹ್ಞೂ ಸರ್.
ಆ ಹೊತ್ತಿನಲ್ಲಿ ಒಂದು ಹೆಣ್ಮಗಳು ಆ ಬಸ್ಸಿಗೆ ಹತ್ತಿರ್ತಾಳೆ. KSRTC KSRTC ಬಸ್ಸಿಗೆ ಹತ್ತಿರ್ತಾರೆ.
ಹಾಂ, KSRTC.
ಅವರು ಹಿಂದೂ ಧರ್ಮದ ಹೆಣ್ಮಗಳಾಗಿರ್ತಾಳೆ ಅಲ್ವಾ?
ಹೌದು ಹೌದು.
ಹಾಂ. ಆಕೆಯನ್ನು ಅವರು ಮಾತಾಡಿಸ್ತಾರೆ. ಆಕೆ ಬಡ ಬಡ ಅಂತಾಳೆ ಮಾತಾಡ್ತಿರ್ತಾಳೆ. ಆ ಸಂದರ್ಭದಲ್ಲಿ ಇವರು ಮತ್ತು ಇವ್ರ ಮನೆಯವರು ಆಕೆಯನ್ನು ಈ 3 ಸೀಟ್ ಇರೋ ಜಾಗದಲ್ಲಿ ಅವ್ರು ಕೂರಿಸ್ಕೊಂಡು ಅವರ ಮುಂದಿನ ವಿಷಯದ ಬಗ್ಗೆ ಅವರು ಮಾತಾಡ್ತಾರೆ, ಅವರೇ ಮಾತಾಡ್ತಾರೆ. ಓಕೆ, ತಾವೇ ಹೇಳ್ರಿ, ಎಕ್ಸ್ಪ್ಲೈನ್ ಮಾಡಿ.
ಆಗ ನಾವು ಬೆಂಗಳೂರಲ್ಲಿ ಬರಬೇಕಾದ್ರೆ ಅವರು ನಮ್ಮ ಜೊತೆಯಲ್ಲೇ ಇದ್ದರು, ಮುಂದೆ ಕೂತ್ಕೊಂಡಿದ್ರು, ಮುಂದೆ ಸೀಟಲ್ಲಿ. ಆಮೇಲೆ ನಾವು ಹೇಳಿದ್ರೆ ನಮ್ಮ ಮುಂದೆ ಸರಿಯಾಗಲಿಲ್ಲ ಅಂತ ಹಿಂದೆ ನಮ್ಮ ಸೀಟಿಗೆ ಬಂದರು. ನಮ್ಮ ಮಿಸ್ಸಸ್ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಹಿಂಗೆ ಬಂದರು. ಬಂದಮೇಲೆ ಆ ಕಡೆಗೆ ಶಿವಮೊಗ್ಗ ಬಂತು. ಶಿವಮೊಗ್ಗ ಬಂದು ಎಲ್ಲಿ ಹೋಗ್ತೀನಮ್ಮ ಅಂತ ಕೇಳಿದಾಗ ನಾನು ಶಿವಮೊಗ್ಗದಲ್ಲಿ ಹೋಗ್ತೇನೆ ಅಂತ ಹೇಳಿದ್ದು. ಬಂತ ನಮ್ಮ ಶಿವಮೊಗ್ಗ ಊರು? ಇಲ್ಲ, ನಾನು ಸಾಗರ ಹೋಗ್ತೇನೆ ಅಂತ ಹೇಳಿದ್ದು. ಆಮೇಲೆ ಸಾಗರ ಬಂತಾದಮೇಲೆ ಸಾಗರಕ್ಕೆ ಇಳಿಯಮ್ಮ ನಿಮ್ಮ ಊರು ಬಂತಲ್ಲ. ಇಲ್ಲ, ನಾನು ಏನು ಮಾಡಬೇಕು ಗೊತ್ತಾಗಲಿಲ್ಲ, ಈಗ 4 ಗಂಟೆ ಆಗಿದೆ ರಾತ್ರಿದು, ಎಂತ ಮಾಡಬೇಕು, ಬಸ್ ಸ್ಟ್ಯಾಂಡಲ್ಲಿ ಉಳಿಬೇಕಾ, ಹಿಂಗೆ ಹೀಗೆಲ್ಲ ಹೇಳಿತು. ಆವಾಗ ನಾನು ನನ್ನ ಮಿಸ್ಸಸ್ಸಿಗೆ ಹೇಳಿದೆ, ಕೇಳು ನಮ್ಮ ಮನೆಗೆ ಬರ್ತೀಯಾ, ಬಂದರೆ ಕರ್ಕೊಂಡು ಹೋಗುವ ಅಂತ ಕೇಳು ಅಂತ ಹೇಳಿದೆ. ಆವಾಗ ಆಯಿತು ಬರ್ತೇವೆ ಅಂತ ಹೇಳಿ ನಾವು ಕುಮಟಕ್ಕೆ ಕರ್ಕೊಂಡೋಗಿ ನಮ್ಮ ಮನೆಯಲ್ಲಿ ಒಂದು 3 ದಿವಸ ಇಟ್ಕೊಂಡು ಆಮೇಲೆ ಅದಕ್ಕೆ ಸರಿಯಾಗಿ ಇದು ಮಾಡ್ಕೊಂಡು ಕಳಿಸಿದ್ದೇವೆ. ಗೊತ್ತಾಯ್ತಾ? ಅದು
ಎಲ್ಲಿ ಕಳಿಸಿದ್ರಿ?
ಈಗ ಅದಕ್ಕೆ ಬಸ್ ಹತ್ತಿ ಕುಮಟಾ ಬಸ್ ಸ್ಟ್ಯಾಂಡಿಂದ ಭದ್ರಾವತಿ ಬಸ್ ಹತ್ತಿ ಶಿವಮೊಗ್ಗಕ್ಕೆ ಕಳಿಸಿದ್ದೇವೆ.
ಈಗ ಆಕೆ ಸುರಕ್ಷಿತವಾಗಿ ತಂದೆ ತಾಯಿ ಮಡಲಿಗೆ ಸೇರಿದ್ದಾರೆ ಅನ್ನೋದು.
ಅದೇ ಈಗ ಇದ್ದೇವೆ ಅಂತ ಅವರು ಹೇಳಿದ್ದಾರೆ. ತಂದೆ ತಾಯಿ ಈಗ ಜೊತೆಯಲ್ಲಿ ಇದ್ದೇನೆ ನಾನು, ಸ್ವಲ್ಪ ಆರಾಮಿಲ್ಲಾಗಿತ್ತಂತ ವಿಷಯ ಬಂತು, ಗೊತ್ತಾಯ್ತಾ. ಅವ್ರ ತಂದೆ ಫೋನ್ ಮಾಡಿದರು, ಈಗೆಲ್ಲ ಆರಾಮಿದ್ದೆ ಅಂತ ಹೇಳ್ಕೊಂಡು ಬಂದಿದ್ದೆವು ನೋಡಿ.
ಸರ್, ಈಗ ಆಕೆ ಏನೋ ಒಂದಿಷ್ಟು ಬಂಗಾರ ತಾನು ಧರಿಸ್ಕೊಂಡಿದ್ಲು. ಆ ರಾತ್ರಿ ಹೊತ್ತಲ್ಲಿ ಎಲ್ಲೂ ಬಸ್ ಸ್ಟ್ಯಾಂಡಿಂದ ಇಳಿಬಾರ್ದು, ಒಬ್ಬಳೇ ಇಳಿದ್ರೆ ಎಲ್ಲೋ ತೊಂದರೆ ಆಗತ್ತೆ, ಹೆಣ್ಮಗಳಿದ್ದಾಳೆ ಅಂಥೇಳಿ ತಮ್ಮ ಹೆಸರಿಂದಂದ್ರಲ್ಲ ಜಾಫರ್ ಮತ್ತು ಅವ್ರ ಕುಟುಂಬ, ಅವರ ಹೆಂಡತಿ ಇಬ್ಬರು ಸೇರಿ ಆ ಕಾಳಜಿಯಿಂದ ನೀವು ಊರಿಗೆ ಕರ್ಕೊಂಡು ಹೋಗ್ತೀರಿ.
ಜಫರ್.
ನಿಮ್ಮ ಮನೇಲಿ 3 ದಿನ ಉಳಿತಾಳೆ.
ನಮ್ಮ ಅದೇ ಬಂಗಾರ ಇತ್ತು ಹೌದು.
ಆಕೆ ಹತ್ರ ಬಂಗಾರ ಇತ್ತು ಅಂತ. ಆ ಬಂಗಾರನ ಅದು ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ಏನಾದ್ರು?
ಬಂಗಾರ ಅದರ ಹತ್ರ ಒಂದು ಕರೆಮಣೆ ಮತ್ತು ಒಂದು ಚೈನ್ ಮತ್ತು ಕಾಲುಂಗುರ ಮತ್ತು ಇವು ಇದು ಉಂಗುರ ಮತ್ತು ಕಿವಿದು ಎಲ್ಲ ಇತ್ತು. ಅದೇನು ಮಾಡಿದ್ರು, ನೀನು ನೋಡು ಈ ನಮೂನೆ ಬಸ್ಸಲ್ಲಿ ಬಸ್ಸಲ್ಲಿ ಈ ನಮೂನೆ ನೀನು ಮಲಗಿದ್ರೆ ಯಾರು ಕಿತ್ಕೊಂಡು ಹೋಗ್ತಾರೆ ನಿನಗೆ, ಯಾರು ಸಾಯಿಸ್ತಾರೆ ತೊಗೊಂಡೋಗಿ. ಅದಕ್ಕೆ ನಾ ಹೇಳಿದೆ, ಈ ಬಂಗಾರ ನಮ್ಮ ಮನೇಲಿ ಇಟ್ಟೋಗು, ನೀ ಯಾವಾಗ ಬೇಕಾದರೆ ಬಾ, ಎಲ್ಲಿ ಬೇಕಾದರೆ ಬಾ, ನಾ ಆವಾಗ ನಿಂಗೆ ಕೊಡ್ತೇನೆ ಅಂತ ಹೇಳಿ ಅದಕ್ಕೆ ಹೇಳಿ ಕಳಿಸಿದ್ದೇವೆ. ಅವಾಗ ನಮ್ಮ ಮನೇಲಿ ಇಟ್ಟೋಗಿದೆ ಅದು. ಈಗ ನಮ್ಮ ಮನೇಲಿ ಜೋಪಾನಾಗಿದೆ ಬಂಗಾರ. ಅದು ಯಾವಾಗ ಬಂದರೆ ನಾವು ಅವ್ರ ತಂದೆ ಬರ್ತಾರೆ, ಅವಾಗ ನಾವು ತಂದೆಯವ್ರ ಹತ್ರ ಕೊಡ್ತೇವೆ.
ಓಕೆ ಓಕೆ ಈಗಾಗಲೇ ತಂದೆಯವರು ಮತ್ತು ಅವರು ಆಕೆಯ ತಂದೆಯವರು ನಿಮ್ಮನ್ನು ಮೀಟ್ ಆಗಿದ್ದಾರೆ.
ಹಾಂ ಹಾಂ ಹೌದೌದು, ಕಾಲ್ ಮಾಡಿದರು, ಕಾಲಲ್ಲಿ ಮಾತಾಡಿದ್ದೇವೆ ನಾವು. ಬಂಗಾರ ಉಂಟು, ನೀವೇನು ಟೆನ್ಷನ್ ತೊಗೊಳ್ಬೇಡಿ, ನಮ್ಮ ಹತ್ರನೇ ಇದೆ ಅದು. ನಾನು ನಿಮ್ಮ ಮಗಳ ಸೇಫ್ಟಿ ಸಲುವಾಗಿ ನಾವು ಬಂಗಾರ ತೆಗೆದಿಟ್ಟಿದ್ದು.
ಒಟ್ಟಾರೆ ಸಾಗರ ಮತ್ತು ಕುಮಟಕ್ಕೆ ಒಂದು ಸಂಬಂಧ ಏರ್ಪಡಿಸಿದ್ದೀರಿ ನೀವು.
ಹಾಂ ಹೇಳಿದ್ರು ಅದೇ, ಗೊತ್ತಾಯ್ತಾ. ಅದೇ ನಾವು ಯಾಕೆಂದರೆ ಅದು ಸೇಫ್ಟಿ ಅವರು, ಅದಕ್ಕೆ ಅದರ ಸೇಫ್ಟಿಗೆ ನಾವು ಆ ಬಂಗಾರ ಇಟ್ಕೊಂಡಿದ್ದು, ಮತ್ತು ಏನಕ್ಕೆಲ್ಲ. ಯಾಕೆಂದರೆ ಬೆಂಗಳೂರಲ್ಲಿ ಒಟ್ರಾಶಿ ಆಟೋದಲ್ಲಿ ಹೋಗೋದು ಹಾಗೆ ಹೀಗೆ ಎಲ್ಲ ಹೇಳ್ತಾ ನಮಗೆ ಬೇಜಾರಾಯಿತು, ಗೊತ್ತಾಯ್ತಾ. ಆ ಸಲುವಾಗಿ ನಾವು ಇಟ್ಕೊಂಡಿದ್ದೇವೆ. ಅವ್ರ ತಂದೆಯವ್ರು ಫೋನ್ ಮಾಡಿದರು, ನಾವು ಸಾಹೇಬ್ರೆ ನೀವು ಬನ್ನಿ, ಇಲ್ಲ ನಾವು ಬರ್ತೇವೆ, ಆಯಿತು ನಾವು ಬರ್ತೇವೆ ಅಂತ ಹೇಳಿದ್ದೇವೆ. ಅದಕ್ಕೆ ಇವತ್ತು ಸಾಗರ ಬಂದಿದ್ದೇನೆ ನಾನು, ಅವ್ರ ಹತ್ರ ತಂದೆಯವರಿಗೆ ಸಿಕ್ಕಿದ್ದೇನೆ, ಮಾತಾಡಿದ್ದೇನೆ, ಗೊತ್ತಾಯ್ತಾ.
ಇವತ್ತು ಸಾಗರಕ್ಕೆ ಬಂದಿದ್ದೀರಿ.
ಆಯಿತು ಮಾತಾಡಿ ಸರ್.
ಓಕೆ, ಒಟ್ಟಾರೆ ಸಮಾಜಕ್ಕೆ ಆಗಲೇ ಏನೋ ಹೇಳಿದ್ರಿ ನೀವು ಒಂದು ಸಂದೇಶ ಏನು ಅಂತಂದರೆ, ಇಲ್ಲಿ ಒಂದು ಮಾನವೀಯ ಸಂದೇಶ ಅಂದರೆ ಒಂದು ಹೆಣ್ಮಗಳಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು ಸಂದರ್ಭದಲ್ಲಿ ನೀವು ಮತ್ತು ನಿಮ್ಮ ಹೆಂಡತಿ ತೆಗೆದುಕೊಂಡ ನಿರ್ಧಾರ ಇವತ್ತು ಯಾರೂ ಕರ್ಕೊಂಡು ಹೋಗಲ್ಲ ಮನೆಗೆ ಸಾಮಾನ್ಯವಾಗಿ.
ಸಂದೇಶ ರಕ್ಷಣೆ ಮಾಡಿ.
ನಿಮಗೂ ಮಕ್ಕಳಿದ್ದಾರೆ.
ಹಿಂದೂ ಹಾಂ, ನನಗೂ ಮಕ್ಕಳಿದ್ದಾರೆ, ನನ್ನ 4 ಹೆಣ್ಮಕ್ಳಿದ್ದಾರೆ.
ಎಷ್ಟು ಜನ ಮಕ್ಕಳು? 4 ಜನ ಹೆಣ್ಮಕ್ಳು.
ಹೆಣ್ಮಕ್ಕಳನ್ನು
ಈಗ ನೋಡಿ, 4 ಜನ ಹೆಣ್ಮಕ್ಳಿದ್ದಾರೆ. ಮದುವೆ ಮಾಡಿದರೆ ಮಕ್ಕಳಿಗೆ ಅಂತ 2 ಮಕ್ಕಳಿಗೆ ಮದುವೆ ಮಾಡಿದ್ದಾರೆ,
2 ಮಕ್ಕಳು ಮದುವೆ ಮಾಡಿದ್ದೇನೆ, ಮತ್ತೆ 2 ಮಕ್ಕಳು ಕಾಲೇಜ್ ಹೋಗ್ತಾ ಇದ್ದಾರೆ.
2 ಮಕ್ಕಳು ಕಾಲೇಜ್ ಹೋಗ್ತಿದ್ದಾರೆ ಇವ್ರದ್ದು. ಆದರೂ ಕೂಡ ಈಕೆ ತನ್ನ ಮಗಳು ಅಂತೇಳಿ ಇವರು ಹೆಂಡತಿ ಇಬ್ಬರು ಸೇರಿ ಊರಿಗೆ ಕರ್ಕೊಂಡು ಹೋಗಿ 3 ದಿನ ಆಕೆಗೆ ತನ್ನ ಮಕ್ಕಳ ಥರನೇ ಇಟ್ಕೊಂಡಿದ್ದೀರಿ. ಮುಸ್ಲಿಂ ಧರ್ಮದವರಾಗಿ ನೀವು ಒಂದು ಹಿಂದೂ ಹೆಣ್ಮಗಳಿಗೆ ನೋಡಿ, ಇದು ಇದರಲ್ಲಿ ಏನು
ಅವರು ಅದು ಹೇಳ್ತಾರೆ, ನಾವು ಲಿಂಗಾಯತರು, ಲಿಂಗಾಯತರಲ್ಲ ಅವರು, ಹಾಂ ನಾವು ಲಿಂಗಾಯತರು ಅಂತ ಹೇಳಿದ್ರು. ಆವಾಗ ನಾವು 3 ದಿವಸ ಮತ್ತೆ ಯಾವುದು ಇದು ಮಾಡಲಿಲ್ಲ, ಯಾವುದು ನಾನ್ ವೆಜ್ ಏನು ಯೂಸ್ ಮಾಡಲಿಲ್ಲ, ಬರೀ ವೆಜ್ ಮಾಡಿದ್ದು ಕೊಟ್ಟಿದ್ದೆ, ದಾಲು ಪಲ್ಯ ಅದೇ ಎಲ್ಲ ಮಾಡಿಕೊಟ್ಟಿದ್ದೆ ಅದಕ್ಕೆ, ಗೊತ್ತಾಯ್ತಾ?
ಯಾವುದು ನಾನ್ ವೆಜ್?
ನಾವು ಅದೇ ತಿಂದಿದ್ದೆ, ಗೊತ್ತಾಯ್ತಾ?
ಹಾಗಾಗಿ ಈ ಸಮಾಜಕ್ಕೆ ಏನು ಸಂದೇಶ ಸಾರ್ತ್ರಿ ಅಂದರೆ ಎಲ್ರಿಗೂ, ಅಂದರೆ ಒಂದು ಹ್ಯುಮ್ಯಾನಿಟಿ, ಅಂದರೆ ಆಕೆ ರಾತ್ರಿ ಹೊತ್ತು ಬರ್ತಾಳೆ ನಿಮ್ಮ ಜೊತೆಗೆ ಬಸ್ಸಿಗೆ, ಅಂದರೆ ಆಕೆ ಬರ್ತಾಳೆ ಸಿಂಗಲಾಗಿ, ಆಕೆಯನ್ನು ಸುರಕ್ಷಿತವಾಗಿ ಎಲ್ಲೋ ಶಿವಮೊಗ್ಗದಲ್ಲಿ ಇಳಿಬಾರ್ದು, ರಾತ್ರಿ 2 ಗಂಟೆ ಆಗಿರುತ್ತೆ, ಸಾಗರದಲ್ಲಿ ಇಳಿಬಾರ್ದು, 1-2 ಗಂಟೆ ಆಗಿರುತ್ತೆ, ಅಂದರೆ ಎಲ್ಲೋ ಹೋಗ್ತಾಳೆ ಅಂತ ಸ್ವಲ್ಪ ಆಕೆ ಸ್ವಲ್ಪ ಏನೋ ಒಂಚೂರು ಆರೋಗ್ಯದಲ್ಲಿ ಏರುಪೇರಾಗಿರುತ್ತೆ. ಆಕೆ ಏರುಪೇರು ಆಗಿರೋದ್ರಿಂದ ನೀವು ಮನಗಂಡು ಅದನ್ನು ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ತೀರಿ.
ಕರ್ಕೊಂಡು ಹೋಗ್ತೀವಿ.
ಈಗ ಬಿಟ್ಟು ಹೋಗ್ಬೋದಿತ್ತು, ಯಾಕೆ ಬಿಟ್ಟು ಹೋಗಿಲ್ಲ?
ಏನಾಯಿತು, ಆ ಹೆಂಗ್ಸಿಗೆ ನೋಡಿದಾಗ ನಮಗೆ ಒಂಥರ ಬೇಜಾರಾಯಿತು, ಗೊತ್ತಾಯ್ತಾ? ಅದು ಒಂಥರ ಆಯ್ತಾ, ಆವಾಗ ನಮ್ಗೆ ಬೇಜಾರಾಗಿ ನಮ್ಮ ಮಕ್ಕಳ ಒಂದು ಹಾಗೆ ಇದು ಉಂಟಲ್ಲ ಇದು, ಆ ಲೆಕ್ಕಕ್ಕೆ ನಾನು ಅದಕ್ಕೆ ಕರ್ಕೊಂಡೋಗಿದ್ದು, ಗೊತ್ತಾಯ್ತಾ? ರಕ್ಷಣೆ ಎಲ್ಲೆಲ್ಲಿ ಏನಾದರೂ ಈ ಕಾಲದಲ್ಲಿ ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಯಾರಾಗಲಿ ಒಂಥರ ನೋಡ್ತಾರೆ, ಹಿಂದೂಗೆ ಒಂಥರ, ಮುಸ್ಲಿಮ್ ಒಂಥರ, ಅವನ ಜಾತಿ ಪಾತಿ ಎಲ್ಲ ಮಾಡ್ತಾರೆ. ಅದೆಲ್ಲ ನಮ್ಮ ಹತ್ರ ಇಲ್ಲ, ನಾವು ಒಂದೇ, ಎಲ್ಲರೂ ಒಂದೇ.
ನಮಗೆ ಅವರ ಹುಡುಗಿಯ ತಂದೆ ಮತ್ತು ಅವರ ರಿಲೇಟಿವ್ ಒಬ್ಬರು ಸ್ನೇಹಿತರು ಅವ್ರು ಏನು ಹೇಳಿದರು ಅಂದರೆ, ಅವರು ಗಂಡ ಹೆಂಡತಿ ಮುಸ್ಲಿಮ್ಸು ಹಿಂಗೆ ಹೋಗ್ತಾಯಿದ್ರು, ಹಿಂಗೆ ಕರ್ಕೊಂಡು ಹೋದರು ಅಂತ ಸುರಕ್ಷಿತವಾಗಿ. ನಾನೆಲ್ಲೋ ವಯಸ್ಸಾಗಿದೆ ಮುಸ್ಲಿಮ್ ಅಂತಂದರೆ ವಯಸ್ಸಾದ ಗಂಡ ಹೆಂಡತಿ ದಂಪತಿಗಳಿದ್ದಾರೆ ಅಂತ ನೋಡಿದರೆ ನೀವು ವಯಸ್ಸಾದಂಗೆ ಕಾಣೋಲ್ಲ. ಹಾಗಾಗಿ ಖುಷಿ ಅನಿಸುತ್ತೆ ನಿಜವಾಗ್ಲೂ. ಇಂಥ ಸಂದರ್ಭದಲ್ಲೂ ಕೂಡ ನಿಮ್ಮಂಥವ್ರು ಇದ್ದೀರಲ್ಲ ಭೂಮಿ ಮೇಲೆ, ಆ ಥರದ ಒಂದು ಸಂತೋಷ ಆಗುತ್ತೆ. ಹಾಗಾಗಿ ನಿಮಗೆ ನಮ್ಮ ಶಶಿಧ್ವನಿ ನ್ಯೂಸ್ ಚಾನಲ್ ಮತ್ತು ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ ಸರ್.